ಭುಕ್ತ್ವಾ ಪರಿಹಾತವ್ಯೋ ಭೋಗೋ ಭುಕ್ತ್ವಾ ಪುನಶ್ಚ ಭೋಕ್ತವ್ಯಃ ಉಪಭೋಗೋಶನವಸನ ಪ್ರಭೃತಿಃ ಪಂಚೇಂದ್ರಿಯೋ ವಿಷಯಃ.
ಅಶನ ವಸನ ಪ್ರಭೃತಿ ಭೋಜನ ವಸ್ತ್ರ ಮೊದಲಾದ ಪಂಚೇಂದ್ರಿಯ ಐದು ಇಂದ್ರಿಯ ಸಂಬಂಧವಾದ ವಿಷಯ ಪದಾರ್ಥವು ಭುಕ್ತ್ವಾ ಭೋಗಿಸಿ ಪರಿಹಾತವ್ಯ ಬಿಡುವುದಕ್ಕೆ ಯೋಗ್ಯವಾದುದು ಭೋಗ ಭೋಗವಸ್ತುವು ಚ ಮತ್ತು ಭುಕ್ತ್ವಾ ಭೋಗಿಸಿ ಪುನಃ ಮರಳಿ ಭೋಕ್ತವ್ಯ ಅನುಭವಿಸತಕ್ಕದ್ದು ಉಪಭೋಗ ಉಪಭೋಗ ಪದಾರ್ಥವಾಗಿ ಭವಂತಿ ಆಗುತ್ತದೆ. ಅಂದರೆ ತಾತ್ಪರ್ಯ ರೂಪದಲ್ಲಿ ಪಂಚೇಂದ್ರಿಯಗಳ ಸಂಬಂಧವಾದ ಆಹಾರ, ಸಂಗೀತ, ಪುಷ್ಪಮಾಲೆ ಮೊದಲಾದ ಒಮ್ಮೆ ಅನುಭವಿಸುವುದಕ್ಕಾಗುವ ಪದಾರ್ಥಗಳಿಗೆ ಭೋಗವಸ್ತುವೆಂದು, ಪುನಃ ಪುನಃ ಉಪಯೋಗಿಸುವುದಕ್ಕೆ ಸ್ತ್ರೀ, ವಸ್ತ್ರ, ಗ್ರಹ ಮೊದಲಾದವುಗಳಿಗೆ ಉಪಭೋಗ ವಸ್ತುವೆಂದು ಹೆಸರು.